ಓಂ ಶ್ರೀ ಸಾಯಿರಾಮ್. ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ಸಪ್ರೇಮ ಸಾಯಿರಾಮ್. ಆತ್ಮೀಯರೇ, ಈ ದಿನ ವಿಶ್ವವಸುನಾಮ ಸಂವತ್ಸರ ದಕ್ಷಿಣಾಯನ ಶರದೃತುವಿನ ಆಶ್ವಯುಜ ಬಹುಳ ಪಂಚಮಿ ಶನಿವಾರ, ದಿನಾಂಕ 11/10/2025. ನೋಡಿ, ಪಂಚಾಂಗಕ್ಕೆ ಬಂದಾಗ ವಾರ ಶನಿವಾರ, ತಿಥಿ ಪಂಚಮಿ, ನಕ್ಷತ್ರ ರೋಹಿಣಿ ನಕ್ಷತ್ರ, ಯೋಗ ಬಂದು ಧೃತಿ, ಕರ್ಣ ಬಂದು ಕೌಲ. ಶನಿವಾರ ಅಂದರೆ ಏನಪ್ಪ ಹೇಳ್ತಾರೆ ಅಂದರೆ, ಪಂಚಾಂಗದ ವಿಷಯದಲ್ಲಿ ವಾರ ತೆಳೆಯೋದ್ರಿಂದ ಆಯುಷ್ವೃದ್ಧಿ ಆಗ್ತದೆ, ತಿಥಿಯಿಂದ ಶ್ರೀಯಮವಾಪ್ನತೆ ಒಳ್ಳೆಯದಾಗ್ತದೆ, ನಕ್ಷತ್ರದಿಂದ ಪಾಪ ನಿವಾರಣೆ ಆಗ್ತದೆ, ಯೋಗದಿಂದ ರೋಗ ನಿವಾರಣೆ ಆಗ್ತದೆ, ಕರ್ಣದಿಂದ ಕಾರ್ಯಸಿದ್ಧಿ ಆಗ್ತದೆ. ಈ ದಿನ ಮೇಷರಾಶಿಯವರ ಗೋಚಾರ ಫಲಕ್ಕೆ ಬಂದಾಗ ಇವರಿಗೆ ಹೊಸ ಕೆಲಸಗಳಲ್ಲಿ ಯಶಸ್ಸು, ಕುಟುಂಬದವರ ಬೆಂಬಲ, ರೈತರಿಗೆ ಶುಭದಾಯಕವಾಗಿರ್ತಕ್ಕಂಥ ದಿನ. ವಿದ್ಯಾರ್ಥಿಗಳಿಗೆ ಚಿಂತೆ, ಅಯ್ಯೋ ಹೋಮ್ವರ್ಕ್ ಆಗಲಿಲ್ಲಪ್ಪ, ಪೆನ್ನಿಲ್ಲ, ಪುಸ್ತಕ ಇಲ್ಲ ಅಂತಕ್ಕಂಥ ಚಿಂತೆ. ಕೃಷಿ ಕಾರ್ಮಿಕರಿಗೆ ಈ ದಿನ ಕಷ್ಟಕರವಾಗಿರ್ತಕ್ಕಂಥ ದಿನ. ನೋಡಿ, ಈ ದಿನ ಈ ಟೈಲರ್ಗಳು, ಈ ಪ್ಲಂಬರ್ಗಳು ಮತ್ತು ಎಲೆಕ್ಟ್ರಿಷಿಯನ್ಸು, ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಾಡ್ತಕ್ಕಂಥವ್ರೆಲ್ರಿಗೂ ಬಹಳ ಒಳ್ಳೆಯದಾದ ದಿನ. ನೀವು ಅಶ್ವತ್ಥನಾರಾಯಣನ ಧ್ಯಾನಿಸಿ. 4 ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟದ ಬಣ್ಣ. ಮೇಷರಾಶಿ ಆದ ನಂತರ ಬರ್ತಕ್ಕಂಥದ್ದು ವೃಷಭ ರಾಶಿ. ಈ ವೃಷಭ ರಾಶಿಯವರಿಗೆ ಹೂಡಿಕೆಯಲ್ಲಿ ಸುಧಾರಣೆ, ಅಂದರೆ ನಿಮ್ಮ ಬಂಡವಾಳ ಹಾಕ್ತಕ್ಕಂಥ ಸುಧಾರಣೆ ಆಗ್ತದೆ, ಬಂಡವಾಳ ಸಿಗ್ತದೆ. ಕೆಲಸದಲ್ಲಿ ಮೆಚ್ಚುಗೆ, ನೀವು ಮಾಡ್ತಕ್ಕಂಥ ಕೆಲಸ ಮೆಚ್ಚುಗೆ ಪಡೀತದೆ. ಸರ್ಕಾರಿ ಕ್ಷೇತ್ರದಲ್ಲಿರ್ತಕ್ಕಂಥ ನೌಕರರಿಗೆ ಹಾಗೂ ಅಧಿಕಾರಿಗಳಿಗೆ ಸ್ವಲ್ಪ ತ್ರಾಸವಾದ ದಿನ ಇದು. ಏನೋ ಬ್ಯಾಕ್ಲಾಗು, ಕೆಲಸಗಳು, ಕೆಲಸದ ಹೊರೆ ಇರ್ತದೆ ಸಿಕ್ಕಾಪಟ್ಟೆಯಾಗಿ. ರೈತರಿಗೆ ಶುಭವಕರ ದಿನ. ಈ ಜಾನುವಾರುಗಳು ವ್ಯಾಪಾರ ಮಾಡ್ತಾರೆ ನೋಡಿ, ಕುರಿಗಳು, ಮೇಕೆಗಳು, ಸೀಮೆ ಹಸುಗಳು, ಎಮ್ಮೆಗಳು, ಇವರಿಗೆಲ್ಲ ಬಹಳ ಶುಭವಾದ ದಿನ ಇವತ್ತು. ನೀವು ಶನೇಶ್ವರನ ಧ್ಯಾನ ಮಾಡಿ. 5 ನಿಮ್ಮ ಅದೃಷ್ಟದ ಸಂಖ್ಯೆ, ಈಶಾನ್ಯ ದಿಕ್ಕನ್ನು ನಿಮ್ಮ ಅದೃಷ್ಟದ ದಿಕ್ಕು, ನೀಲಿಯ ಬಣ್ಣ ನಿಮ್ಮ ಅದೃಷ್ಟದ ಬಣ್ಣ ಆಗಿರುತ್ತೆ ಆದ್ಮೇಲೆ. ವೃಷಭ ರಾಶಿ ಆದ ಬರ್ತಕ್ಕಂಥ ಮಿಥುನ ರಾಶಿ. ಈ ಮಿಥುನ ರಾಶಿಯವರಿಗೆ ಕುಟುಂಬದಲ್ಲಿ ಸಂತೋಷ, ಹಳೆಯ ಸಮಸ್ಯೆಗಳಿಗೆ ಪರಿಹಾರ, ಮನಸ್ಸಿಗೆ ಬೇಸರ ತಂದ ಸಂಗತಿಗಳಲ್ಲಿ ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ಬಂದಿದ್ದು ಅವುಗಳೆಲ್ಲ ನಿವಾರಣೆ ಆಗ್ತದೆ. ಹಾಗೂ ಈ ಹಾಲು ವ್ಯಾಪಾರಸ್ಥರು, ರೈತರಾಗಿರ್ಬೋದು, ಅಂಗಡಿಯವರಾಗಿರ್ಬೋದು, ಹಾಲು ಉತ್ಪನ್ನಗಳನ್ನು ಮಾರ್ತಕ್ಕಂಥವರಿಗೆ ಒಳ್ಳೆಯ ದಿನ. ನವಗ್ರಹ ಸೂಕ್ತ ಹೇಳಿ ನಮ್ಮ ಸೂರ್ಯಾಗ ಚಂದ್ರಾಯ ಮಂಗಳಾಯ ಬುಧಾಗೆ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮೋ ನಮಃ ಅಂತೇಳಿ. ನಿಮಗೆ ಅದೃಷ್ಟದ ಸಂಖ್ಯೆ 3, ಪಶ್ಚಿಮ ದಿಕ್ಕು ಅದೃಷ್ಟದ ದಿಕ್ಕು, ಕಪ್ಪು ಬಣ್ಣ ಅದೃಷ್ಟದ ಬಣ್ಣ. ಮಿಥುನ ರಾಶಿ ಆಗ್ತಕ್ಕಂಥ ಬರ್ತಕ್ಕಂಥದ್ದು ಕರ್ಕಾಟಕ ರಾಶಿ. ಈ ಕರ್ಕಾಟಕ ರಾಶಿಯವರಿಗೆ ಪ್ರಯಾಣದ ಯೋಗ, ಹೊಸ ವಿಚಾರಗಳು ಲಾಭದಾಯಕ, ಕೃಷಿಕರಿಗೆ ಅಲ್ಪ ಫಲ, ಇವತ್ತು ಕಡಿಮೆ ಫಲ ಕೃಷಿಕರಿಗೆ, ದಿನಗೂಲಿ ನೌಕರಿಗೆ ಉತ್ತಮವಾಗಿರ್ತಕ್ಕಂಥ ದಿನ. ಈ ಹೂವಿನ ವ್ಯಾಪಾರಿಗಳು ಹಾಗೂ ರೈತರು ಇಬ್ಬರಿಗೂ ಪ್ಲಸ್ ಪಾಯಿಂಟ್ ಇದೆ ಇತ್ತು. ನೀವು ಶನಿ ಮಹಾತ್ಮನ ಧ್ಯಾನ ಮಾಡಿ. ಅದೃಷ್ಟ ಸಂಖ್ಯೆ 2, ಅದೃಷ್ಟ ದಿಕ್ಕು ಉತ್ತರ, ಅದೃಷ್ಟ ಬಣ್ಣ ಕೆಂಪು. ಈ ಕರ್ಕಾಟಕ ರಾಶಿ ಆದಮೇಲೆ ಬರ್ತಕ್ಕಂಥದ್ದು ಸಿಂಹರಾಶಿ. ವೃತ್ತಿಯಲ್ಲಿ ಪ್ರಗತಿ, ಹೊಸ ಹೊಸ ಅವಕಾಶಗಳು ಎದುರಾಗ್ತದೆ, ಹೊಸ ಹೊಸ ಅವಕಾಶಗಳು ಬರ್ತದೆ ನಿಮಗೆ ವೃತ್ತಿ ಮಾಡೋಕ್ಕೆ. ಸಾರ್ವಜನಿಕ ಕ್ಷೇತ್ರಗಳಿನ ನೌಕರರಿಗೆ ಕೆಲಸದ ಒತ್ತಡ, ಈ ಪಬ್ಲಿಕ್ಕಲ್ಲಿ ಕೆಲಸ ಮಾಡ್ತಾರೆ ನೋಡಿ ಸರ್ಕಾರಿ ನೌಕರರು, ಅವರಿಗೆಲ್ಲ ಬಹಳ ಒತ್ತಡದ ಇವತ್ತು. ಪ್ರಯಾಣದಲ್ಲಿ ತೊಂದರೆ, ಏನೋ ಪ್ರಯಾಣ ಹೋಗೋ ಕೂಡ ಅಷ್ಟೇ ನಿಮಗೆ ಸರಿಯಾಗಿ ಪ್ರಯಾಣ ನಡೆಯೋದಿಲ್ಲ. ಈ ಆರೋಗ್ಯ ಸಹಾಯಕರು, ಈ ನರ್ಸುಗಳು, ಈ ಕ್ಲಿನಿಕಲ್ ಲ್ಯಾಬ್ಗಳಿಟ್ಟಿರ್ತಾರೆ ನೋಡಿ ಅವರು, ಈ ಕಾಂಪೌಂಡರ್ಗಳಿಗೆ ಬಹಳ ಅಂದರೆ ಆ ಧನ್ವಂತರಿ ಮಹಾನುಭಾವ ವಿಷ್ಣುವಿಗೆ ಸಹಾಯ ಮಾಡ್ತಕ್ಕಂಥವ್ರು, ಅವ್ರ ಜೊತೆಲಿರ್ತಕ್ಕಂಥವ್ರಿಗೆಲ್ಲ ಈ ದಿನ ಬಹಳ ಶುಭಕರವಾದ ದಿನ. ಗುರುಬ್ರಹ್ಮ ಗುರುವಿಷ್ಣು ಅಂತೇಳಿ ಗುರುಧ್ಯಾನ ಮಾಡಿ. 6 ಅದೃಷ್ಟದ ಸಂಖ್ಯೆ ಆಗ್ನೇಯ, ಅದೃಷ್ಟದ ದಿಕ್ಕು ನೇರಳೆ, ಅದೃಷ್ಟದ ಬಣ್ಣ. ಅಲ್ಲಿಂದ ಮುಂದಕ್ಕೆ ಸಿಂಹರಾಶಿ ಆದಮೇಲೆ ಬರ್ತಕ್ಕಂಥದ್ದು ಕನ್ಯಾ ರಾಶಿ. ಈ ಕನ್ಯಾ ರಾಶಿಯವರಿಗೆ ಆರೋಗ್ಯದಲ್ಲಿ ಸುಧಾರಣೆ, ಆತ್ಮವಿಶ್ವಾಸದಿಂದ ಎಲ್ಲ ಕಾರ್ಯಗಳನ್ನು ಕೈಗೊಳ್ಳಬೇಕು ನೀವು. ಏನೋ ಗುತ್ತಿಗೆದಾರರು, ಗುತ್ತಿಗೆ ನೌಕರರು ಈ ದಿನ ಲಾಭ ಹೊಂದುತ್ತಾರೆ. ತರಕಾರಿ ಮಾರ್ತಕ್ಕಂಥವ್ರು, ಹಣ್ಣು ಹೂವು ವ್ಯಾಪಾರಿಗಳಿಗೆ ಪ್ಲಸ್ ಪಾಯಿಂಟ್ ಇರ್ತಕ್ಕಂಥದ್ದು. ಸೂರ್ಯನಾರಾಯಣನ ಧ್ಯಾನ ಮಾಡಿ, ಏನು ಸೂರ್ಯನಾರಾಯಣ ಧ್ಯಾನ ಮಾಡಿ ನೀವು. ಭಾಸ್ಕರ ಮಹೇ ಮಹಾದಿತ್ಯರ ಮಹೇ ತನ್ನ ಆದಿತ್ಯ ಪ್ರಚೋದಯತ್ ಅಂತೇಳಿ ಆದಿತ್ಯನ ಧ್ಯಾನ ಮಾಡಿ. ಅದೃಷ್ಟ ಸಂಖ್ಯೆ 1, ಪೂರ್ವ ಅಂತಕ್ಕಂಥದ್ದು ಅದೃಷ್ಟ ದಿಕ್ಕು, ಬಿಳಿಯ ಬಣ್ಣ ಅದೃಷ್ಟದ ಬಣ್ಣ. ಈ ಕನ್ಯಾ ರಾಶಿ ಆದಮೇಲೆ ಬರ್ತಕ್ಕಂಥ ತುಲಾರಾಶಿ. ಈ ತುಲಾರಾಶಿಯವ್ರಿಗೆ ಏನಪ್ಪ ಅಂದರೆ ಪ್ರೀತಿಯಲ್ಲಿ ಸಂತೋಷ, ಹೊಸ ಲಾಭದಾಯಕ ವ್ಯವಹಾರಗಳು ಬರ್ತಕ್ಕಂಥ ಸೂಚನೆಗಳು. ಈ ದಿನ ಅಗ್ನಿ ಭಯ ಇರ್ತದೆ, ಸ್ವಲ್ಪ ಏನಾದರೂ ಬೆಂಕಿಯಿಂದ ಆಗ್ತಕ್ಕಂಥ ಅನಾಹುತದ ಭಯ ಇರ್ತದೆ. ವಿದ್ಯಾರ್ಥಿಗಳಿಗೆ ಸಂತೋಷಕರವಾಗಿರ್ತಕ್ಕಂಥ ದಿನ. ಈ ಹೋಟೆಲ್ ವ್ಯಾಪಾರಿಗಳು, ಕಾಂಡಿಮೆಂಟ್ಸ್ ಇಟ್ಟಿರ್ತಕ್ಕಂಥವ್ರು, ಟೀ ಸ್ಟಾಲ್ಗಳು, ಸ್ನ್ಯಾಕ್ಸ್ ಮಾಡ್ತಾರೆ ನೋಡಿ, ಇವರಿಗೆಲ್ಲ ಒಳ್ಳೆ ವ್ಯಾಪಾರ ಆಗುತ್ತೆ. ಹನುಮನ ಧ್ಯಾನಿಸಿ.
ಹಾಗೆ 4 ಅದೃಷ್ಟ ಸಂಖ್ಯೆ ದಕ್ಷಿಣ, ಅದೃಷ್ಟ ದಿಕ್ಕು ಹಳದಿ, ಅದೃಷ್ಟದ ಬಣ್ಣ. ಅಲ್ಲಿಂದ ಆಚೆಗೆ ತುಲಾ ಆದ್ಮೇಲೆ ಬರ್ತಕ್ಕಂಥದ್ದು ವೃಶ್ಚಿಕ ರಾಶಿ. ನೋಡಿ, ಈ ವೃಶ್ಚಿಕ ರಾಶಿಯವರಿಗೆ ಈ ಗೋಚಾರ ಫಲ ಅಂದರೆ ಆ ಸೂರ್ಯನು, ಚಂದ್ರನು, ಅದೇ ರೀತಿಯಲ್ಲಿ ಶುಕ್ರನು, ಈ ರಾಹುಕೇತುಗಳು, ಇವರೆಲ್ಲ ಸಂಚಾರದ ಮೇಲೆ ಒಂದು ನಾವು ಏನಪ್ಪ ತೀರ್ಮಾನ ಮಾಡಿದ್ದೀವಿ ಅಂದರೆ ಇವರಿಗೆ ಹೊಸ ಪ್ರಯತ್ನಗಳೆಲ್ಲ ಯಶಸ್ವಿ ಆಗ್ತದೆ. ಏನೋ ಅವುಗಳಲ್ಲಿ ಪ್ರಯತ್ನಗಳಲ್ಲಿ ನಿಮಗೆ ಲಾಭ ಹೆಚ್ಚತಕ್ಕಂಥ ಆತ್ಮವಿಶ್ವಾಸ ಬರ್ತದೆ. ವ್ಯಾಪಾರಗಳಿಗೆ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗ್ತದೆ. ರೈತರಿಗೆ ಸರ್ಕಾರಿ ಕಾರ್ಯಗಳಲ್ಲಿ ವಿಘ್ನವಾಗ್ತದೆ. ಅಂದರೆ ತಾಲೂಕು ಆಫೀಸು, ಕೋರ್ಟು ಎಲ್ಲ ಸರ್ಕಾರದಲ್ಲಿ ಆಗ್ತಕ್ಕಂಥ ಕೆಲಸಗಳು, ಮುನ್ಸಿಪಲ್ ಆಫೀಸು, ಕಾರ್ಪೊರೇಷನ್ ಆಫೀಸು ಅಲ್ಲಿ ಆಗಬೇಕಾಗಿರ್ತಕ್ಕಂಥ ಕೆಲಸಗಳು ಸ್ವಲ್ಪ ಇವತ್ತು ಮಂದಗತಿ ನಿಧಾನ ಆಗ್ತದೆ. ವಿದ್ಯಾರ್ಥಿಗಳಿಗೆ ಶುಭ ಆಗ್ತಕ್ಕಂಥದ್ದು. ಈ ಔಷಧ ಮಾರ್ತಾರೆ ನೋಡಿ, ಮೆಡಿಕಲ್ ಸ್ಟೋರ್ಸ್, ಅವರಿಗೆ ಒಳ್ಳೆ ವ್ಯಾಪಾರ ಆಗ್ತದೆ. ಆದಿತ್ಯಾದಿ ನವಗ್ರಹಗಳನ್ನ ಪೂರ್ತಿ ಧ್ಯಾನ ಮಾಡಿ. ನಮ ಸೂರ್ಯಾಗ ಚಂದ್ರಾಯ ಮಂಗಳಾಯ ಬುಧಾಗ ಚ ಗುರು ಶುಕ್ರ ಶನಿ ರಾಹು ಕೇತುವೆ ನಮೋ ನಮಃ ಅಂತೇಳಿ ನವಗ್ರಹ ಧ್ಯಾನ ಮಾಡಿ. 3 ಅದೃಷ್ಟ ಸಂಖ್ಯೆ ಪಶ್ಚಿಮ, ಅದೃಷ್ಟ ದಿಕ್ಕು ಕಪ್ಪು, ಅದೃಷ್ಟದ ಬಣ್ಣ. ಅಲ್ಲಿಂದ ಮುಂದಕ್ಕೆ ಬಂದಾಗ ಧನುಸ್ ರಾಶಿಯವರು. ಈ ಧನುಸ್ ರಾಶಿಯವರಿಗೆ ಏನೋ ನೀವು ಎಷ್ಟು ದಿನ ಮಾಡ್ತಕ್ಕಂಥ ಕೆಲಸಗಳಿಗೆ ಈ ದಿನ ಒಳ್ಳೆ ಫಲ ಸಿಗ್ತದೆ. ಕುಟುಂಬದಲ್ಲಿ ಶಾಂತಿ ಇರ್ತದೆ, ಉದ್ಯೋಗದಲ್ಲಿ ಪ್ರಖರ ಇರ್ತದೆ, ರೈತರ ಬದುಕು ಶುಭದಾಯಕವಾಗಿರ್ತದೆ. ಅದೇ ರೀತಿಯಲ್ಲಿ ಎಲ್ಲ ವ್ಯಾಪಾರಸ್ಥರು ಇದನ್ನು ಸಂತೋಷವಾಗಿರ್ತಾರೆ. ಯಾರೋ ಧನುಸ್ ರಾಶಿಲಿರೋರು ಅಂತ ತಿಳ್ಕೊಳ್ಳಿ. ಈ ರಿಟೇಲ್ ಟ್ರೇಡರ್ಸ್ ಅಂದರೆ ಈ ಮನೆಗೆ ದಿನಬಳಕೆ ವಸ್ತುಗಳು ಮಾಡ್ತಕ್ಕಂಥವ್ರು, ಅಂಗಡಿಗಳು ರಿಟೇಲಲ್ಲಿ ಮಾಡ್ತಾರೆ ನೋಡಿ, ಹೋಲ್ಸೇಲ್ ರಿಟೇಲ್ ಮಾಡ್ತಕ್ಕಂಥವ್ರು ಎಲ್ಲರೂ ಸಹ ಎಲ್ಲ ರೀತಿ ರಿಟೇಲರ್ಸು ಲಾಭ ಇರ್ತದೆ. ಗುರು ಧ್ಯಾನ ಮಾಡಿ. 8 ಅದೃಷ್ಟ ಸಂಖ್ಯೆ ನೈಋತ್ಯ, ಅದೃಷ್ಟ ದಿಕ್ಕು ಹಸಿರು, ಅದೃಷ್ಟದ ಬಣ್ಣ ಆಗಿರುತ್ತೆ ಆದ್ಮೇಲೆ. ಅದಾದಮೇಲೆ ಈ ಮಕರ ರಾಶಿಯವರು ಹಣಕಾಸಿನಲ್ಲಿ ಲಾಭ, ಹಿರಿಯರಿಂದ ಸಹಾಯ, ಸರ್ಕಾರಿ ನೌಕರಿಗೆ ಶುಭ ಸುದ್ದಿ, ದಿನಗೂಲಿ ನೌಕರರಿಗೆ ಶುಭ ದಿನ. ಈ ವೈದ್ಯರು ಇರ್ತಾರೆ ನೋಡಿ, ಎಲ್ಲ ರೀತಿಯ ವೈದ್ಯರು. ವೈದ್ಯರು ಅಂದರೆ ಆಯುರ್ವೇದ ಪಂಡಿತರು, ಯುನಾನಿ ಪಂಡಿತರು, ಅಲೋಪತಿ ಪಂಡಿತರು, MBBS ಡಾಕ್ಟರ್ಗಳು, ಅದೇ ರೀತಿಯಾಗಿ ವೆಟರ್ನರಿ BVSc ಮಾಡಿರ್ತಕ್ಕಂಥ ಎಲ್ಲರಿಗೂ ಡಾಕ್ಟರ್ಸ್ಗೆ ಒಂಥರ ಸಮತೋಲವಾದ ದಿನ. ಒಂದು ಶಾಂತ ರೀತಿ ಇರ್ತಕ್ಕಂಥ ಪೇಷಂಟ್ಸು, ಏನೋ ಶಾಂತ ರೀತಿಯಾಗಿ ಒಂದು ನಿಮ್ಮ ಕಾರ್ಯಗಳನ್ನ ನೆರವೇರ್ತಕ್ಕಂಥದ್ದು ಎಲ್ಲ ಇರ್ತದೆ. ವೈದ್ಯರಿಗೆ ಒಳ್ಳೆಯ ದಿನ. ಯಾರಿಗೆ? ಈ ಮಕರ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವೈದ್ಯರಿಗೆ ಮಾತ್ರ ಚೆನ್ನಾಗಿ ತಿಳ್ಕೊಳ್ಳಿ. ಈ ಸೂರ್ಯ ಭಗವಾನ್ ಧ್ಯಾನ ಮಾಡಿ, ಭಾಸ್ಕರ ಮಹೇ ಮಹಾದಿತ್ಯರಾಗದೆ ಮಹೇ ತನ್ನ ಆದಿತ್ಯ ಪ್ರಚೋದಿತ ಧ್ಯಾನ ಮಾಡಿ. 6 ಅದೃಷ್ಟದ ಸಂಖ್ಯೆ ಆಗ್ನೇಯ, ಅದೃಷ್ಟದ ದಿಕ್ಕು ನೇರಳೆ, ಅದೃಷ್ಟದ ಬಣ್ಣ. ಈ ಮಕರ ರಾಶಿ ಆದಮೇಲೆ ಬರ್ತಕ್ಕಂಥದ್ದು ಕುಂಭರಾಶಿ. ಈ ಕುಂಭರಾಶಿಯವರಿಗೆ ಹೊಸ ಹೊಸ ವಿಚಾರಗಳಲ್ಲಿ ನೀವು ತಲ್ಲೀನರಾಗ್ತೀರಿ, ಸ್ನೇಹಿತರೊಂದಿಗೆ ಸಂತಸವಾಗಿರ್ತೀರಿ.
ಆದರೂ ಸಹ ನಿಮಗೆ ವಿರೋಧಿಗಳಿಂದ ಕಿರುಕುಳ ಇರ್ತದೆ. ನಿಮ್ಮನ್ನು ಕಡಿಮೆ ರೀತಿಯಲ್ಲಿ ನೋಡ್ತಕ್ಕಂಥವರು ನಿಮ್ಮನ್ನು ಒಂದು ರೀತಿ ವಿಚಿತ್ರವಾಗಿ ನೋಡ್ತಾರೆ. ಹಣದ ತೊಂದರೆ ಇರ್ತದೆ, ಆದರೆ ಸಹ ಸ್ನೇಹದ ಸಹಯೋಗದಿಂದ ಅದೆಲ್ಲ ಸರಿ ಹೋಗ್ತದೆ. ಈ ಎಲೆಕ್ಟ್ರಾನಿಕ್ಸು, ಎಲೆಕ್ಟ್ರಿಕಲ್ ಕೆಲಸ ಮಾಡ್ತಕ್ಕಂಥವ್ರು, ಪ್ಲಂಬರ್ಗಳು, ವುಡ್ ವರ್ಕ್ ಮಾಡೋರು, ಫ್ಯಾಬ್ರಿಕೇಷನ್ ಮಾಡೋರು ಈ ದಿನ ಉತ್ತಮವಾದ ರೀತಿಯಲ್ಲಿ ಕೆಲಸ ಮಾಡ್ತಾರೆ. ಆದಾಯದ ಪ್ರಶ್ನೆ ಇಲ್ಲ ಇಲ್ಲಿ, ಕೆಲಸ ಉತ್ತಮ ನಡೀತದೆ, ಫಾಸ್ಟಾಗಿ ಕೆಲಸ ನಡೀತದೆ ಅವ್ರದ್ದು. ಅವರು ಗುರುಗಳನ್ನು ಧ್ಯಾನ ಮಾಡಬೇಕು. ಅದೃಷ್ಟ ದಿಕ್ಕು ಪೂರ್ವ, ಅದೃಷ್ಟ ಸಂಖ್ಯೆ 1, ಬಿಳಿ ಅದೃಷ್ಟದ ಬಣ್ಣ ಆಗಿರುತ್ತೆ ಆದ್ಮೇಲೆ. ಅಲ್ಲಿಂದ ಆಚೆಗೆ ಮೀನರಾಶಿಯವರಿಗೆ, ಈ ಮೀನರಾಶಿಯವರಿಗೆ ಏನಾಗ್ತದೆ, ಈ ಒಂದು ಹೊಸ ಹೊಸ ಕೆಲಸಗಳು ಮಾಡಬೇಕು ಅಂತಕ್ಕಂಥ ಮನಸ್ಸಲ್ಲಿರ್ತದೆ. ಅವುಗಳಿಗೆಲ್ಲ ಈ ದಿನ ಶುಭಾರಂಭ ದೊರೆಯುತ್ತದೆ. ಕುಟುಂಬದಲ್ಲಿ ನೆಮ್ಮದಿ ಇರ್ತದೆ, ಧನಾಗಮನ ಆಗ್ತದೆ, ರೈತರಿಗೆ ಶುಭ ಸುದ್ದಿ ಆಗ್ತದೆ. ಮತ್ತು ಈ ಹೂವು, ಹಣ್ಣು, ತರಕಾರಿ, ಹಾಲು ವ್ಯಾಪಾರ ಮಾಡ್ತಕ್ಕಂಥ ರೈತರಿಗೆ ಹಾಗೂ ವ್ಯಾಪಾರಸ್ಥರಿಗೆ ಈ ಆದಿತ್ಯಾದಿ ನವಗ್ರಹಗಳ ದಯದಿಂದ ಒಳ್ಳೆಯ ವ್ಯಾಪಾರ ಆಗ್ತದೆ, ಸಾಧಾರಣ ಲಾಭ ಇರ್ತದೆ. 3 ಅದೃಷ್ಟ ಸಂಖ್ಯೆ ಪಶ್ಚಿಮ, ಅದೃಷ್ಟ ದಿಕ್ಕು ಕಪ್ಪು, ಅದೃಷ್ಟದ ಬಣ್ಣ ಆಗಿದೆ ಆತ್ಮೇರೆ. ಇದು ದ್ವಾದಶ ರಾಶಿಗಳ ಗೋಚಾರ ಫಲ ಆತ್ಮೇರೆ. ಈ ದಿನ ಶನಿವಾರ ನೀವು ಸಾಧ್ಯವಾದಷ್ಟು ಆಂಜನೇಯನ ದೇವಸ್ಥಾನಕ್ಕೆ ಈ ದಿನ ನೀವು ಭೇಟಿ ಕೊಡಿ ಮತ್ತು ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಶುಭವಾಗಲಿ. ಆತ್ಮೀಯರೇ, ತಾವು ನಮ್ಮ ಸಾಯಿ ಸ್ಮೃತಿ ವಾಚಕರು ನಮ್ಮ ಒಂದು ಕಾರ್ಯಕ್ರಮಗಳು, ನಾವು ಮಾಡ್ತಕ್ಕಂತಹ ಸುದ್ದಿಗಳು ನಿಮಗೆ ಇಷ್ಟವಾದ ಪಕ್ಷದಲ್ಲಿ ಲೈಕ್ ಕೊಡಿ. ಅದೇ ರೀತಿಯಾಗಿ ನಾವು ಇನ್ನೂ ಬೇರೆ ಬೇರೆ ಎಪಿಸೋಡ್ಗೆಲ್ಲ ಮಾಡ್ತಾಯಿದ್ದೀವಿ. ಏನು ಹಬ್ಬಗಳ ಬಗ್ಗೆ ಮಾಡ್ತಾಯಿದ್ದೀವಿ, ಮತ್ತು ಇನ್ನು ಕೆಲವು ವಿಷಯಗಳು ಜ್ಞಾನ ಅಂದರೆ ಕೆಲವು ಜ್ಞಾನ, ಒಂದು ಭಗವದ್ಗೀತೆ ಜ್ಞಾನ, ಇಂಥ ಜ್ಞಾನಗಳೆಲ್ಲ ಕೊಡೋದಕ್ಕೆ ಚಿಕ್ಕ ಚಿಕ್ಕದಾದ ಕಾರ್ಯಕ್ರಮಗಳು ಮಾಡ್ತಾಯಿದ್ದೀವಿ. ಅವುಗಳನ್ನೆಲ್ಲ ನೀವು ಬೇರೆಯವ್ರಿಗೆ ಶೇರ್ ಮಾಡಿ, ಅದೇ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಹೇಳಿ ಸಬ್ಸ್ಕ್ರೈಬ್ ಆಗೋದಕ್ಕೆ ಬೆಲ್ ಐಕಾನ್ ಒತ್ತಿ. ಓಂ ಶ್ರೀ ಸಾಯಿರಾಮ್.